Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನನ್ನು ಅಭಿನಂದಿಸಲು ಮಹರ್ಷಿಗಳ ಆಗಮನ, ಮಹರ್ಷಿಗಳೊಡನೆ ಸಂಭಾಷಣೆ, ಶ್ರೀರಾಮನ ಪ್ರಶ್ನೆ ಎಂಬ ಒಂದನೆಯ ಸರ್ಗಕ್ಕೆ ಸ್ವಾಗತ. ಪ್ರಾಪ್ತರಾಜ್ಯಸ್ಯ ರಾಮಸ್ಯ ರಾಕ್ಷಸಾನಾಂ ವಧೇ ಕೃತೆ ಅಜಗ್ಮುರ್ಮುನಯ ಸರ್ವೇ ರಾಘವಂ ಪ್ರತಿನಂದಿತುಂ. ರಾವಣನೇ ಮೊದಲಾದ ರಾಕ್ಷಸರನ್ನು ಸಂಹರಿಸಿದ ನಂತರ ರಾಜ್ಯಭಾರವನ್ನು ವಹಿಸಿಕೊಂಡ ಶ್ರೀರಾಮನನ್ನು ಅಭಿನಂದಿಸುವ ಸಲುವಾಗಿ ಸಮಸ್ತ ಮಹರ್ಷಿಗಳು ಅಯೋಧ್ಯ ಪಟ್ಟಣಕ್ಕೆ ಆಗಮಿಸಿದರು. ಪೂರ್ವ ದಿಕ್ಕಿನಲ್ಲಿ ವಾಸ ಮಾಡುತ್ತಿದ್ದ ಕೌಶಿಕ, ಯವಕ್ರೀತ, ಗಾರ್ಗ್ಯ, ಗಾಲವ ಮತ್ತು ಮೇಧಾತಿಥಿಯ ಮಗನಾದ ಕಣ್ವ ಇವರೆಲ್ಲರೂ ಅಯೋಧ್ಯೆಗೆ ಆಗಮಿಸಿದರು. ದಕ್ಷಿಣ ದಿಕ್ಕಿನಲ್ಲಿ ವಾಸ ಮಾಡುತ್ತಿದ್ದ ಸ್ವಸ್ತ್ಯಾತ್ರೇಯ, ಪೂಜ್ಯನಾದ ನಮುಚಿ, ಪ್ರಮುಚಿ, ಅಗಸ್ತ್ಯ, ಪೂಜ್ಯನಾದ ಅತ್ರಿ, ಸುಮುಖ ಮತ್ತು ವಿಮುಖ ಇವರೆಲ್ಲರೂ ಅಗಸ್ತ್ಯರನ್ನು ಮುಂದೆ ಮಾಡಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ಬಂದರು. ಪಶ್ಚಿಮ ದಿಕ್ಕಿನಲ್ಲಿ ವಾಸ ಮಾಡುತ್ತಿದ್ದ ನೃಶಂಗು, ಕವಶ, ಧೌಮ್ಯ, ಮಹರ್ಷಿ ಕೌಶೇಯ ಇವರೆಲ್ಲರೂ ಶಿಷ್ಯ ಸಮೇತರಾಗಿ ಅಯೋಧ್ಯ ಪಟ್ಟಣಕ್ಕೆ ಆಗಮಿಸಿದರು. ಅದೇ ರೀತಿಯಲ್ಲಿ ಉತ್ತರ ದಿಕ್ಕಿನಲ್ಲಿ ನಿರಂತರವಾಗಿ ವಾಸ ಮಾಡುತ್ತಿದ್ದ ವಸಿಷ್ಠ, ಕಶ್ಯಪ, ಅತ್ರಿ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭರದ್ವಾಜ ಈ ಸಪ್ತ ಋಷಿಗಳು ಶ್ರೀರಾಮನನ್ನು ಅಭಿನಂದಿಸುವ ಸಲುವಾಗಿ ಅಯೋಧ್ಯೆಗೆ ಆಗಮಿಸಿದರು. ಅವರೆಲ್ಲರೂ ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದರು. ವೇದ ವೇದಾಂಗ ಪಾರಂಗತರಾಗಿದ್ದರು. ನಾನಾ ವಿಧವಾದ ಶಾಸ್ತ್ರಗಳಲ್ಲಿ ಪರಿಣತರಾಗಿದ್ದರು. ಮಹಾತ್ಮರಾದ ಆ ಎಲ್ಲ ಮಹರ್ಷಿಗಳು ಶ್ರೀರಾಮನ ಅರಮನೆಯ ಬಳಿಗೆ ಬಂದು ಪ್ರತಿಹಾರಿಯ ಮೂಲಕ ತಾವು ಬಂದಿರುವುದನ್ನು ಶ್ರೀರಾಮನಿಗೆ ಹೇಳಿ ಕಳುಹಿಸುವ ಸಲುವಾಗಿ ಮಹಾದ್ವಾರದಲ್ಲಿ ನಿಂತರು. ಧರ್ಮಪರಾಯಣರಾದ ಮುನಿಶ್ರೇಷ್ಠರಾದ ಅಗಸ್ತ್ಯರು ದ್ವಾರಪಾಲಕನಿಗೆ ಹೇಳಿದರು, ಪ್ರತಿಹಾರಿಯೇ, ನಾವೆಲ್ಲರೂ ಶ್ರೀರಾಮನನ್ನು ಸಂದರ್ಶಿಸುವ ಸಲುವಾಗಿ ಬಂದಿರುವ ವಾರ್ತೆಯನ್ನು ಶ್ರೀರಾಮನಿಗೆ ನಿವೇದಿಸು. ರಾಜನೀತಿಯನ್ನು ತಿಳಿದಿದ್ದ, ನೋಡಿದೊಡನೆಯೇ ಇತರರ ಮನಸ್ಸಿನ ಅಭಿಪ್ರಾಯವನ್ನು ತಿಳಿಯುವುದರಲ್ಲಿ ಸಮರ್ಥನಾಗಿದ್ದ, ಸದಾಚಾರಿಯಾದ, ದಕ್ಷನಾದ, ಧೈರ್ಯಶಾಲಿಯಾದ ಪ್ರತಿಹಾರಿಯು ಅಗಸ್ತ್ಯರ ಮಾತಿನಂತೆ ಬಹಳ ಶೀಘ್ರವಾಗಿ ಮಹಾತ್ಮನಾದ ಶ್ರೀರಾಮನ ಬಳಿಗೆ ಹೋದನು. ಪೂರ್ಣಚಂದ್ರನ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಬೆಳಗುತ್ತಿದ್ದ ಶ್ರೀರಾಮನನ್ನು ನೋಡಿದೊಡನೆಯೇ ಪ್ರತಿಹಾರಿಯು ಋಷಿಶ್ರೇಷ್ಠರಾದ ಅಗಸ್ತ್ಯರು ಅನೇಕ ಮಹರ್ಷಿಗಳೊಡನೆ ಆಗಮಿಸಿರುವ ವಾರ್ತೆಯನ್ನು ಶ್ರೀರಾಮನಿಗೆ ನಿವೇದಿಸಿದನು. ಬಾಲಸೂರ್ಯನ ತೇಜಸ್ಸಿನಂತೆ ತೇಜೋವಿಶಿಷ್ಟರಾಗಿರುವ ಮಹರ್ಷಿಗಳು ತನ್ನನ್ನು ಕಾಣಲು ಬಂದಿರುವರೆಂಬ ವಾರ್ತೆಯು ತಿಳಿದೊಡನೆಯೇ ಶ್ರೀರಾಮನು ಅವರೆಲ್ಲರನ್ನೂ ಸುಖಪೂರ್ವಕವಾಗಿ ಒಳಕ್ಕೆ ಕರೆತರುವಂತೆ ಆ ದ್ವಾರಪಾಲಕನಿಗೆ ಆಜ್ಞಾಪಿಸಿದನು. ಶ್ರೀರಾಮನ ಆಜ್ಞೆಯಂತೆ ದ್ವಾರಪಾಲಕನು ಬಾಗಿಲಿನಲ್ಲಿ ನಿಂತಿದ್ದ ಎಲ್ಲ ಮಹರ್ಷಿಗಳನ್ನು ಶ್ರೀರಾಮನ ಸನ್ನಿಧಿಗೆ ಕರೆತರಲು ಶ್ರೀರಾಮನು ಒಡನೆಯೇ ಮೇಲೆದ್ದು ಕೈಜೋಡಿಸಿಕೊಂಡು ಆದರಪೂರ್ವಕವಾಗಿ ಅರ್ಘ್ಯ ಪಾದ್ಯಾದಿಗಳನ್ನಿತ್ತು ಗೋವನ್ನು ಮಹರ್ಷಿಗಳಿಗೆ ಸಮರ್ಪಿಸಿದನು.
ಹೀಗೆ ಶ್ರೀರಾಮನು ಮಹರ್ಷಿಗಳೆಲ್ಲರಿಗೂ ಶುದ್ಧವಾದ ಮನಸ್ಸಿನಿಂದ ನಮಸ್ಕರಿಸಿ ಕುಳಿತುಕೊಳ್ಳಲು ಎಲ್ಲರಿಗೂ ಆಸನಗಳನ್ನು ಸಿದ್ಧಪಡಿಸಿದನು. ಆ ಎಲ್ಲ ಆಸನಗಳು ಚಿನ್ನದಿಂದ ಮಾಡಿದವುಗಳಾಗಿದ್ದು, ಕೆತ್ತನೆಯ ಕೆಲಸಗಳಿಂದ ಚಿತ್ರಿತವಾಗಿದ್ದು, ವಿಶಾಲವೂ ಶ್ರೇಷ್ಠವೂ ಮತ್ತು ಸುಂದರವೂ ಆಗಿದ್ದವು. ಸುವರ್ಣಮಯವಾದ ಆ ಆಸನಗಳ ಮೇಲೆ ದರ್ಬೆಗಳನ್ನು ಹರಡಿ ಮೃಗ ಚರ್ಮಗಳನ್ನು ಹೊದ್ದಿಸಲಾಗಿತ್ತು. ಆ ಎಲ್ಲ ಮುನಿಶ್ರೇಷ್ಠರು ಶ್ರೇಷ್ಠವಾದ ಆ ಆಸನಗಳಲ್ಲಿ ಸುಖವಾಗಿ ಕುಳಿತುಕೊಂಡರು. ಶ್ರೀರಾಮನು ಶಿಷ್ಯ ಸಹಿತರಾಗಿದ್ದ ಆ ಎಲ್ಲ ಪ್ರಮುಖ ಋಷಿ ಮಹರ್ಷಿಗಳ ಕುಶಲ ಪ್ರಶ್ನೆಗಳನ್ನು ಕೇಳಿ ತಿಳಿದುಕೊಂಡನು. ಅನಂತರ ವೇದವಿದರಾದ ಮಹರ್ಷಿಗಳು ಶ್ರೀರಾಮನಿಗೆ ಹೇಳತೊಡಗಿದರು. ಮಹಾಬಾಹುವೆ ರಘುನಂದನ, ನಾವು ಸರ್ವತ್ರ ಕುಶಲಿಗಳಾಗಿದ್ದೇವೆ. ಸೌಭಾಗ್ಯವಶದಿಂದ ಶತ್ರುಗಳನ್ನು ಧ್ವಂಸ ಮಾಡಿ ಕುಶಲನಾಗಿರುವ ನಿನ್ನನ್ನು ನಾವು ನೋಡುತ್ತಿದ್ದೇವೆ. ಸೌಭಾಗ್ಯದ ಕಾರಣದಿಂದಲೇ ಲೋಕಕಂಟಕನಾಗಿದ್ದ ರಾವಣನು ನಿನ್ನಿಂದ ಹತನಾದನು. ರಾಘವ, ಮಕ್ಕಳು ಮೊಮ್ಮಕ್ಕಳಿಂದ ಕೂಡಿದ್ದ ರಾವಣನನ್ನು ನಿಗ್ರಹಿಸುವುದು ನಿನಗೇನು ಹೆಚ್ಚು ಹೊರೆಯಾಗಿರಲಿಲ್ಲ. ಧನುರ್ಧರನಾದ ನೀನು ಮೂರು ಲೋಕಗಳನ್ನು ಏಕಾಕಿಯಾಗಿ ಜಯಿಸಬಲ್ಲೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಸೌಭಾಗ್ಯದ ಕಾರಣದಿಂದಲೇ ನೀನು ರಾವಣನನ್ನು ಸಂಹರಿಸಿದೆ. ಅದೃಷ್ಟ ವಿಶೇಷದಿಂದಲೇ ವಿಜಯಿಯಾಗಿ ಸೀತೆಯೊಡನಿರುವ ನಿನ್ನನ್ನು ನಾವು ಕಾಣುತ್ತಿದ್ದೇವೆ. ರಘುನಂದನನೇ, ನಿನ್ನ ತಮ್ಮನಾದ ಲಕ್ಷ್ಮಣನು ಯಾವಾಗಲೂ ನಿನ್ನ ಹಿತದಲ್ಲಿಯೇ ಆಸಕ್ತನಾಗಿರತಕ್ಕವನು. ಅಂತಹ ಭ್ರಾತೃಸೇವಾನಿಷ್ಠನಾದ ತಮ್ಮನಿಂದಲೂ ಭರತ ಶತ್ರುಘ್ನರಿಂದಲೂ ಕೌಸಲ್ಯೆಯೇ ಮೊದಲಾದ ಮಾತೃವರ್ಗದವರಿಂದಲೂ ಸಂಪನ್ನನಾಗಿರುವ ನಿನ್ನನ್ನು ನಾವು ಕಾಣುತ್ತಿದ್ದೇವೆ. ಇದು ನಮ್ಮ ಸೌಭಾಗ್ಯವೇ ಸರಿ. ಅದೃಷ್ಟದ ಕಾರಣದಿಂದ ಪ್ರಹಸ್ತ, ವಿಕಟ, ವಿರೂಪಾಕ್ಷ, ಮಹೋದರ, ದುರ್ದರ್ಶ, ಅಕಂಪನ ಇವರೇ ಮೊದಲಾದ ಶೂರ ರಾಕ್ಷಸರೆಲ್ಲರೂ ನಿನ್ನಿಂದ ಹತರಾದರು. ಯಾವನ ಶರೀರದ ಉದ್ದಗಲಗಳು ಪ್ರಪಂಚದಲ್ಲಿರುವ ಯಾವುದೇ ವ್ಯಕ್ತಿಗೂ ಇರಲು ಸಾಧ್ಯವಿಲ್ಲವೋ ಅಂತಹ ಪರ್ವತೋಪಮನಾದ ಕುಂಭಕರ್ಣನನ್ನು ನೀನು ಸಂಹರಿಸಿದೆ. ಇದು ಸೌಭಾಗ್ಯದ ವಿಷಯವೇ ಆಗಿದೆ. ಅದೃಷ್ಟವಶದಿಂದಲೇ ನೀನು ತ್ರಿಶಿರಸ, ಅತಿಕಾಯ, ದೇವಾಂತಕ ಹಾಗೂ ನರಾಂತಕ ಇವರೇ ಮೊದಲಾದ ಮಹಾವೀರ್ಯರಾದ ರಾಕ್ಷಸರನ್ನು ಸಂಹರಿಸಿದೆ. ಕುಂಭಕರ್ಣನ ಮಕ್ಕಳಾದ ಕುಂಭ ನಿಕುಂಭರು ಮಹಾಭಯಂಕರರಾಗಿ ಕಾಣುತ್ತಿದ್ದರು. ಅವರನ್ನು ಕೂಡ ನೀನು ಯುದ್ಧದಲ್ಲಿ ಸೌಭಾಗ್ಯವಶದಿಂದಲೇ ಸಂಹರಿಸಿದೆ. ಪ್ರಳಯ ಕಾಲದ ಅಂತಕನಂತೆಯೋ ಯಮರಾಜನಂತೆಯೋ ಇದ್ದ ಯುದ್ಧೋನ್ಮತ್ತ ಮತ್ತ ಬಲಿಷ್ಠನಾದ ಯಜ್ಞಕೋಪ, ಧೂಮ್ರಾಕ್ಷ ಇವರೇ ಮೊದಲಾದ ಶಸ್ತ್ರಾಸ್ತ್ರಗಳ ಪ್ರಹಾರ ಉಪಸಂಹಾರಗಳಲ್ಲಿ ಪಂಡಿತರಾದ ರಾಕ್ಷಸರು ಮಹಾಘೋರವಾದ ಯುದ್ಧವನ್ನೇ ನಿನ್ನೊಡನೆ ಮಾಡುತ್ತಿದ್ದರು. ಅವರೆಲ್ಲರನ್ನೂ ನೀನು ಅಂತಕ ಸದೃಶವಾದ ಬಾಣಗಳಿಂದ ಸಂಹರಿಸಿದೆ. ಇದು ಸೌಭಾಗ್ಯದ ವಿಷಯವೇ ಆಗಿದೆ. ದೇವತೆಗಳಿಂದಲೂ ವಧಿಸಲ್ಪಡದವನಾಗಿದ್ದ ರಾಕ್ಷಸೇಂದ್ರನಾದ ರಾವಣನೊಡನೆ ನೀನು ದ್ವಂದ್ವ ಯುದ್ಧ ಮಾಡಿ ವಿಜಯಗಳಿಸಿದೆ. ಯುದ್ಧದಲ್ಲಿ ರಾವಣನ ಪರಾಭವವಾದುದು ಅಂತಹ ಮಹತ್ವದ ವಿಷಯವೇನಲ್ಲ.
ನಿನ್ನ ತಮ್ಮನಿಂದ ರಾವಣನ ಮಗನಾದ ಇಂದ್ರಜಿತುವು ದ್ವಂದ್ವಯುದ್ಧದಲ್ಲಿ ಹತನಾದುದು ನಿಶ್ಚಯವಾಗಿಯೂ ಅತಿ ಮಹತ್ವದ ವಿಷಯವೇ ಆಗಿದೆ. ಕಾಲಪುರುಷನಂತೆಯೇ ಅದೃಶ್ಯನಾಗಿ ಎಲ್ಲ ಕಡೆಗಳಲ್ಲಿಯೂ ಓಡಾಡುತ್ತಾ ಯುದ್ಧ ಮಾಡುತ್ತಿದ್ದ ದೇವಶತ್ರುವಾದ ಇಂದ್ರಜಿತುವಿನಿಂದ ಬಿಡಲ್ಪಟ್ಟ ನಾಗಪಾಶದಿಂದ ನೀವು ಬಿಡುಗಡೆ ಹೊಂದಿದುದು ಅದೃಷ್ಟದ ವಿಷಯವೇ ಸರಿ. ಇಂದ್ರಜಿತುವು ಲಕ್ಷ್ಮಣನಿಂದ ವಧಿಸಲ್ಪಟ್ಟನೆಂಬ ವಾರ್ತೆಯನ್ನು ಕೇಳಿದೊಡನೆಯೇ ನಾವೆಲ್ಲರೂ ಅಚ್ಚರಿಗೊಂಡೆವು. ಅವನು ಸಮಸ್ತ ಪ್ರಾಣಿಗಳಿಂದಲೂ ಅವಧ್ಯನಾಗಿದ್ದನು. ಮಹಾಮಾಯೆಯನ್ನು ಆಶ್ರಯಿಸಿ ಯುದ್ಧ ಮಾಡುತ್ತಿದ್ದನು. ಅಂತಹ ದುಷ್ಟ ರಾಕ್ಷಸನನ್ನು ಸಂಹರಿಸಿದ ನಿಮ್ಮನ್ನು ನಾವೆಲ್ಲರೂ ಅಭಿನಂದಿಸುತ್ತೇವೆ. ರಘುಕುಲವರ್ಧನನೇ ರಾಘವ, ಇವರೇ ಅಲ್ಲದೆ ಕಾಮರೂಪಿಗಳಾದ ಇನ್ನೂ ಅನೇಕ ರಾಕ್ಷಸರು ನಿನ್ನಿಂದ ಹತರಾದರು. ಇಂದ್ರಜಿತುವಿನ ಸಂಹಾರ ರೂಪವಾದ ಪುಣ್ಯತಮವಾದ ಸೌಮ್ಯವಾದ ಈ ಅಭಯವನ್ನು ಲೋಕಕ್ಕೆ ದಾನ ಮಾಡಿ ವಿಜಯಗಳಿಸಿದ ಕಾರಣ ಮುಂದೆ ನೀನು ನಮ್ಮೆಲ್ಲರ ಆಶೀರ್ವಾದಗಳಿಂದ ಅಭಿವೃದ್ಧಿ ಹೊಂದುವೆ. ಪವಿತ್ರ ಹೃದಯರಾದ ಮುನಿಗಳ ಮಾತುಗಳನ್ನು ಕೇಳಿ ಶ್ರೀರಾಮನು ಅಚ್ಚರಿಯನ್ನು ವ್ಯಕ್ತಪಡಿಸುತ್ತಾ ಹೇಳಿದನು, ಪೂಜ್ಯಪಾದರಾದ ಮಹರ್ಷಿಗಳೇ, ಕುಂಭಕರ್ಣ ಮತ್ತು ರಾವಣ ಈ ಇಬ್ಬರು ರಾಕ್ಷಸರು ಮಹಾಪರಾಕ್ರಮಿಗಳು. ಅವರನ್ನು ಕಡೆಗಾಣಿಸಿ ಇಂದ್ರಜಿತುವನ್ನೇಕೆ ನೀವು ಇಷ್ಟೊಂದು ಪ್ರಶಂಸೆ ಮಾಡುತ್ತಿರುವಿರಿ? ಅತಿಕಾಯ, ತ್ರಿಶಿರಸ, ಧೂಮ್ರಾಕ್ಷ ಇವರೆಲ್ಲರೂ ಮಹಾಪರಾಕ್ರಮಿಗಳೇ. ಇವರೆಲ್ಲರನ್ನೂ ಬಿಟ್ಟು ನೀವು ರಾವಣಿಯನ್ನೇಕೆ ಅಷ್ಟೊಂದು ಪ್ರಶಂಸೆ ಮಾಡುತ್ತಿರುವಿರಿ? ಒಂದು ವೇಳೆ ರಾವಣನಿಗಿಂತಲೂ ರಾವಣಿಯೇ ಹೆಚ್ಚು ಪರಾಕ್ರಮಿ ಎಂಬುದು ನಿಮ್ಮ ಅಭಿಪ್ರಾಯವಾಗಿದ್ದರೆ ಅವನ ಪ್ರಭಾವವೆಂತಹುದು? ಅವನ ಬಲ ಪರಾಕ್ರಮಗಳೆಷ್ಟು? ರಾವಣನಿಗಿಂತಲೂ ಅವನು ಪ್ರಭಾವಶಾಲಿ ಎನ್ನಲು ಏನು ಕಾರಣ? ಇದನ್ನಾದರೂ ಹೇಳಿರಿ. ಈ ವಿಷಯವನ್ನು ನಾನು ಕೇಳಬಹುದಾಗಿದ್ದರೆ, ರಹಸ್ಯವಲ್ಲದಿದ್ದರೆ ಹೇಳುವ ಕೃಪೆ ಮಾಡಿರಿ. ಈ ವಿಷಯದಲ್ಲಿ ನಾನು ನಿಮಗೆ ಆಜ್ಞೆ ಕೊಡುತ್ತಿಲ್ಲ, ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ. ರಾವಣನ ಮಗನಾದ ಅವನು ಇಂದ್ರನನ್ನು ಹೇಗೆ ಜಯಿಸಿದನು? ಅವನು ವರವನ್ನು ಪಡೆದುದು ಹೇಗೆ? ಅವನು ಅಷ್ಟು ಬಲಿಷ್ಠನಾದುದು ಹೇಗೆ? ರಾವಣನು ತನ್ನ ಮಗನಷ್ಟೇಕೆ ಬಲಿಷ್ಠನಾಗಲಿಲ್ಲ? ಮುನಿಶ್ರೇಷ್ಠರೇ, ಸಮರಾಂಗಣದಲ್ಲಿ ಇಂದ್ರಜಿತುವು ತಂದೆಗಿಂತಲೂ ಅಧಿಕ ಬಲಶಾಲಿಯಾಗಿ ಹೇಗೆ ಯುದ್ಧ ಮಾಡಿದನು? ಆ ರಾಕ್ಷಸನು ಇಂದ್ರನನ್ನು ಹೇಗೆ ಜಯಿಸಿದನು? ಹಲವಾರು ವರಗಳನ್ನು ಪಡೆಯಲು ಅವನಿಗೆ ಹೇಗೆ ಸಾಧ್ಯವಾಯಿತು? ಈ ನನ್ನ ಪ್ರಶ್ನೆಗಳಿಗೆ ದಯಮಾಡಿ ಉತ್ತರಿಸಿರಿ. ಇಂದ್ರಜಿತುವಿನ ಸಂಬಂಧವಾದ ಎಲ್ಲ ವಿಷಯಗಳನ್ನು ಹೇಳಿರಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಒಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.